ಎಲ್ಲೆಡೆ ತಮ್ಮ ಕೀರ್ತಿಯ ಮೂಲಕವಾಗಿ ಎಲ್ಲೆಡೆ ಕೂಡ ಸಂಚಾರವನ್ನು ಮಾಡ್ತಾ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾರೆ. ವಿಶೇಷವಾಗಿ ಶ್ರೀರಾಮಚಂದ್ರ ದೇವರ ಆ ಒಂದು ಮಂಡಲೋತ್ಸವವನ್ನು ನಿರ್ವಿಘ್ನವಾಗಿ ಅತ್ಯಂತ ಸಮರ್ಪಕ ರೀತಿಯಲ್ಲಿ ಎಲ್ಲರಿಗೂ ಕೂಡ, ಭಾರತದ ಎಲ್ಲ ಭಕ್ತರಿಗೂ ಆ ಭಾಗ್ಯ ಸಿಗಬೇಕು ಎಂಬುವಂತಹ ನಿಟ್ಟಿನಿಂದ ಎಲ್ಲ ತರಹದ ಕಾರ್ಯಗಳನ್ನು ಮಾಡಿ ಅವರಿಗೂ ಒಂದೊಂದು ಅವಕಾಶಗಳನ್ನು, ಸೇವೆಯನ್ನು ಒದಗಿಸಿಕೊಟ್ಟು ಸಮರ್ಪಕವಾಗಿ ಅದನ್ನು ನಡೆಸಿಕೊಂಡು ಬಂದಿದ್ದಾರೆ. ಮತ್ತು ಅರವತ್ತರ ಶುಭ ಸಂದರ್ಭವನ್ನು ಕೂಡ ರಾಮಚಂದ್ರ ದೇವರ ಸೇವೆಗಾಗಿ ಮುಡುಪಾಗಿಟ್ಟಿರುವಂತಹ ಅವರ ಆ ಒಂದು ಕಲ್ಯಾಣ ಮಹೋತ್ಸವವೂ ಕೂಡ, ಮಂಗಳವೂ ಕೂಡ ಅಲ್ಲೇ ನಡೆದಿದೆ. ಈ ಅರವತ್ತು ವರ್ಷ ನಮ್ಮ ದೊಡ್ಡ ಗುರುಗಳು ಹೇಳ್ತಾ ಇದ್ದರು, ಕೆಲವರು ಉಸಿರು ಆಡಿದ್ದಕ್ಕೆ ಅರವತ್ತು ವರ್ಷ ಆಯಿತು ಅಂತ ಶಾಂತಿ ಮಾಡ್ಕೊಳ್ತಾರೆ. ಇನ್ನು ಕೆಲವರು ಸಮರ್ಪಕವಾದ ರೀತಿಯಲ್ಲಿ ಹೇಗೆ ಬಾಳಿ ಬದುಕಬೇಕು ಆ ರೀತಿ ರಾಮನಂತೆ ತಾವು ಬಾಳಿರ್ತಾರೆ, ಆದ್ದರಿಂದ ಅರವತ್ತು ವರ್ಷ ಅಂತ. ಹಾಗಾಗಿ ಪೂಜ್ಯರಾದ ವಿಶ್ವೇಶತೀರ್ಥರ ಅವರ ಕರ ಕಮಲ ಸಂಜಾತರಾಗಿರುವುದರಿಂದ ಎಲ್ಲ ಕಾರ್ಯವನ್ನು ಸಮರ್ಪಕವಾಗಿ ಅರವತ್ತು ಸಂವತ್ಸರಗಳನ್ನು ಸಾರ್ಥಕಗೊಳಿಸಿರುವಂತಹ ಗುರುಗಳಿಗೆ ನಾವು ನೀವೆಲ್ಲರೂ ಕೂಡ ಸೇರಿ ಇಂದು ಅಭಿವಂದನಾ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಅಂತಹ ಈ ಸುಸಂದರ್ಭದಲ್ಲಿ ನಾವೆಲ್ಲ ಭಾಗವಹಿಸೋದು ದೊಡ್ಡ ಪುಣ್ಯ. ಯಾಕೆ ಅಂದರೆ ದೊಡ್ಡವರ ಕಾರ್ಯಕ್ಕಾಗಿ ನಾವು ಭಾಗವಹಿಸಿದರೆ ನಮಗೊಂದು ಭಗವಂತ ದೊಡ್ಡದಾಗಿರುವ ಯೋಗ್ಯತೆಯನ್ನು ಅವನು ಅನುಗ್ರಹ ಮಾಡ್ತಾನೆ. ಸ್ವಾಮಿಗಳವರನ್ನು ನಾವು ನೋಡಿದಾಗ ನನಗೆ ಅನ್ನಿಸ್ತಾ ಇತ್ತು, ಯಾಕೆಂದರೆ ಈ ದೊಡ್ಡದಾದ ಕಾರ್ಯವನ್ನು ಮಾಡುವಾಗ ಎಷ್ಟು ಜನರ ಕೆಟ್ಟ ದೃಷ್ಟಿ, ಎಷ್ಟು ಜನ ಯಾವ ರೀತಿಯಲ್ಲಿ ಮಾತನಾಡ್ತಾರೋ ಏನೋ ಅಂತ. ಆದರೆ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ವನೇ ಚರಾಮೋ ವಸುಚಾಹ ರಾಮಃ ನದೀಸ್ತರಾಮೋ ಅಂತ ಒಂದು ಮಾತನ್ನು ಹೇಳ್ತಾನೆ. ಆ ವನದಲ್ಲಿರುವಂತಹ ಕಿರಾತಕರು ಒಂದು ಮಾತು ಹೇಳ್ತಾರಂತೆ, ನಾವು ವನದಲ್ಲಿ ಸಂಚಾರ ಮಾಡ್ತೇವೆ, ನದಿಯನ್ನು ದಾಟ್ತಾ ಇರ್ತೇವೆ, ವಸುಚಾಹ ರಾಮಃ ಇನ್ನೊಬ್ಬರ ಸಂಪತ್ತನ್ನು ಕೊಳ್ಳೆ ಹೊಡಿತೇವೆ, ಆದರೂ ಕೂಡ ನ ಭಯಂ ಸ್ಮರಾಮ, ಆದರೂ ನಮಗೆ ಯಾವ ಭಯ ಇಲ್ಲ ಅಂತ. ಯಾಕೆ ಅಂದರೆ ಈ ಯಾವ ಯಾವ ಭಯಂ ಸ್ಮರಾಮಃ ವಸುಚಾಹರಾಮಃ ನದಿ ಸ್ತರಾಮಃ ಎಂಬಲ್ಲಿ ಏನು ಶಬ್ದ ಇದೆ ಅಲ್ಲೆಲ್ಲ ರಾಮ ಸೇರಿದ್ದಾನೆ ಅಂತ. ನೀವು ಅದನ್ನು ನೋಡಿ, ವಸುಚಾಹ ರಾಮಃ ನದಿ ಸ್ತರಾಮಃ. ಹಾಗಾಗಿ ಅವರು ಇದನ್ನು ಎಲ್ಲೆಡೆ ಹೇಳಿಕೊಂಡು ಹೋಗ್ತಾರೆ, ನಮಗೇನು ಭಯ ಇಲ್ಲ. ಯಾಕೆ ಅಂದರೆ ಎಲ್ಲರಲ್ಲೂ ಕೂಡ ರಾಮ ಶಬ್ದ ಸೇರಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ರಾಮನ ಶಬ್ದವನ್ನು ಹೇಳಿದರೆ ರ ರಾಶಬ್ದೋಚ್ಚಾರಣೆ ಜಾತೆ ವಕ್ತ್ರಾತ್ ಪಾಪಸ್ಯ ನಿರ್ಗಮಃ.
ರಾ ಅಂದಾಗ ನಮ್ಮೆಲ್ಲ ಪಾಪಗಳೂ ಕೂಡ ಹೊರ ಹೋಗ್ತದೆ. ಮಾ ಅಂದಾಗ ಮತ್ತೆ ಹೊರ ಹೋದ ಪಾಪ ಒಳಗಡೆ ಬರೋಲ್ಲ, ಬಾಯಿಯನ್ನು ಮುಚ್ಚುತ್ತೇವೆ. ಹಾಗೆ ನಿರಂತರ ಇನ್ನೊಬ್ಬರಿಗೆ, ಎಲ್ಲ ಭಕ್ತರಿಗೂ ರಾಮ ನಾಮದ ಒಂದು ಯೋಗ್ಯತೆಯನ್ನು, ಜಪವನ್ನು ಮಾಡಲಿಕ್ಕೆ ಸ್ಫೂರ್ತಿದಾಯಕರಾಗಿ ಇವತ್ತಿನ ನಮ್ಮ ಪೂಜ್ಯರಾದ ಸ್ವಾಮಿಗಳವರು ಬಂದಿದ್ದಾರೆ. ಅಂತಹ ಸ್ವಾಮಿಗಳವರಿಗೆ ನಮ್ಮೆಲ್ಲ ಭಕ್ತವೃಂದದ ವತಿಯಿಂದ ಅಭಿವಂದನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಅಂತಹ ಗುರುಗಳಿಗೆ ಸ್ವಾಗತವನ್ನು ನಾವೆಲ್ಲರೂ ಕೂಡ ಕೋರ್ತಾ ಇದ್ದೇವೆ. ಸ್ವಾಮಿಗಳೇ ಸ್ವಾಗತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಬಹಳ ಅಪೇಕ್ಷೆಯಿಂದ ಅಂದಾಗ ನನಗೆ ಬೆನ್ನೆಲುಬಾಗಿ ಶ್ರೀನಾಥ್ ಅವರು, ವೆಂಕಟೇಶ್ ಅವರು, ಮತ್ತು ಪ್ರಹ್ಲಾದ್ ಅವರು, ಮತ್ತು ರೂಪಾ ಪ್ರಕಾಶ್ ಅವರು, ಲಕ್ಷ್ಮಿಯವರು, ಇಂಥವರೆಲ್ಲ ನನಗೆ ಆಚಾರ್ಯ ನೀವು ಮಾಡಿ, ನಾವೆಲ್ಲ ಇರ್ತೀವಿ ನಾವೆಲ್ಲ ಇರ್ತೀವಿ ಅಂದಿದ್ದಕ್ಕೆ ನಾನು ಇಷ್ಟು ಮುಂದುವರೆದಿದ್ದೇನೆ. ಅದಕ್ಕೋಸ್ಕರ ಸ್ವಾಮಿಗಳಿಗೆ ಹೇಳಿದೆ ನಾನು, ಈ ಈ ಏರಿಯಾಚಾರ್ಯ ಶ್ರೀನಿವಾಸ ಕಲ್ಯಾಣ ಪ್ರಕಟ ಮಾಡಿದಾಗ ಆಗ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ಎಂಥ ಮಳೆ ಬಂತು ಅಂತಂದರೆ ದೇವರು ಪುಷ್ ಪುಷ್ಪವೃಷ್ಟಿಯನ್ನು ಮಾಡಿಸ್ಬಿಟ್ಟ ಅವತ್ತು. ಇವತ್ತು ಮಳೆ ಬರಲಿ ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ಯಾಕೆಂದರೆ ಅವತ್ತು ಯಾರ್ಯಾರೋ ಬರಬೇಕಾಯ್ತು, ಬರೋಕ್ಕೆ ಆಗಲಿಲ್ಲ ಅವತ್ತು, ಅಷ್ಟು ಮಳೆ ಬಂದ್ಬಿಡ್ತು. ಅದಕ್ಕೋಸ್ಕರ ಇವತ್ತೇನು ಮಾಡ್ತಾ ಇದ್ದೀನಿ ಅಂದರೆ ಸ್ವಾಮಿಗಳ ಕೈಲಿ ನಿಮಗೆ ಎಲ್ಲರಿಗೂ, ಕೆಲವ್ರಿಗೆಲ್ಲ ಈ ಶ್ರೀನಿವಾಸ ಕಲ್ಯಾಣ ಬರೆಯೋದಕ್ಕೆ ಅಂತ ಅಪೇಕ್ಷೆ ಪಟ್ಟು ಕೆಲವರೆಲ್ಲ ಕೇಳ್ಕೊಂಡಿದ್ದಾರೆ, ಅಂಥವರಿಗೆ ಕೊಟ್ಟು ಸ್ವಾಮಿಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಅನುಗ್ರಹ ಸಂದೇಶ ತಗೋಬೇಕು ಅಂತ. ಮೊದಲು ರೇಖಾ ಪ್ರಸಾದ್ ಅವರು ಬಂದು ಈ ಶ್ರೀನಿವಾಸ ಕಲ್ಯಾಣ ತಗೋಬೇಕು. ಚಿಂತಾಮಣಿಯಲ್ಲಿ ವಾಸವಾಗಿರ್ತಕ್ಕಂಥ, ಮಠದಲ್ಲಿರತಕ್ಕಂಥ ಬಾಬು ಸೆಕ್ರೆಟರಿಯವರಾಗಿರೋರು ಅವರ ಮಿಸಸ್ ಅವರು, ಅವರಿಗೆ ಸ್ವಾಮಿಗಳು. ಮತ್ತು ಮಾಲತಿಯವರು ಬಂದು ತಗೋಬೇಕು. ಸ್ವಾಮಿಗಳವರು ನಮ್ಮನ್ನು ಮೇಲೆತ್ತುತ್ತಾರೆ, ಆದರೆ ಸ್ವಾಮಿಗಳಿಗೆ ಗೊತ್ತಿಲ್ಲ. ಈ ಶ್ರೀನಿವಾಸ ಕಲ್ಯಾಣದ ಮೇಲೆ ಒಬ್ರು ಯಾರೋ ಪಿ ಹೆಚ್ ಡಿ ಮಾಡಿದ್ರು ಮೊನ್ನೆ, ಇದರಲ್ಲಿ ಯಾವುದು ಪೆಂಡಾಲಲ್ಲಿ ಶ್ರೀನಿವಾಸ ಕಲ್ಯಾಣ ಪ್ರಕಟಣೆ ಮಾಡಿರ್ತಕ್ಕಂಥದ್ದನ್ನು ರಾಘವೇಂದ್ರ ಅವರು ಹಯವದನ ಪುರಾಣಿಕರಿಂದ ಪ್ರಕಟ ಮಾಡಿಸಿದ್ದಾರೆ ಅನ್ನೋದನ್ನು ಆ ಪುಸ್ತಕದಲ್ಲಿ ಪ್ರಕಟ ಆಗಿದೆ. ಅದು ನನಗೆ ಆಶ್ಚರ್ಯ ಆಯಿತು ನೋಡಿದಾಗ, ಈ ನಂಗೆ ಗೊತ್ತೇ ಇಲ್ಲ ಅದು, ಇದು ಅಲ್ಲಿ ಪೆಂಡಾಲಲ್ಲಿ ಪ್ರಕಟ ಆಗಿದೆ ಅಂತಂದರೆ ಸ್ವಾಮಿಗಳೇ ಕಾರಣ ಇರಬೇಕು ಅದನ್ನು. ಹಾಗೆ ಇನ್ನು ಮತ್ತೆ ನಮ್ಮ ಶ್ರೀಮತಿ ಅವರು ಉಷಾ ಅವರು ತಗೋಬೇಕು ಮತ್ತು ಸಂಧ್ಯಾ ಅವರು ಬಂದು ತಗೋಬೇಕು.
ಮತ್ತು ಬ್ರಹ್ಮಣ್ಯಾಚಾರ್ಯ ಅವರ ಪತ್ನಿಯವರು ಬಂದು ತಗೋಬೇಕು. ಮತ್ತು ಅಪೇಕ್ಷೆ ಇದ್ದವರು ಬರಿತೀನಿ ಅನ್ನೋರು ಇದ್ದರೆ ಅವರು ಬಂದು ತಗೋಬೇಕು. ಪ್ರಹ್ಲಾದ್ ಅವರ ಮಿಸ್ಸಸ್ ಅವರು ಬಂದು ತಗೋಬೇಕು ಅದನ್ನು. ಅವರು ಬರೆಯೋಕ್ಕಾಗಲಿಲ್ಲ ಅಂದರೆ ಅವ್ರ ಯಜಮಾನರಾದರೂ ಬರಿಬೋದು, ಯಾರು ಬೇಕಾರಾದರೂ ಬರಿಬೋದು. ಕೈಯಲ್ಲಿ ಎಕ್ಸಸೈಸಲ್ಲಿ ಬರೆದು ನಾಳೆ ದಿವಸ ಏರಿಕಟ್ಟೆಯಲ್ಲಿ ಈ ಶ್ರೀನಿವಾಸ ಕಲ್ಯಾಣನ ಪ್ರ ಅವ್ರಿಗೆ ಸಮರ್ಪಣೆ ಮಾಡೋದು ಅದನ್ನು, ಅದಕ್ಕೋಸ್ಕರ ತಗೋಬೇಕಾಗಿ ವಿನಂತಿ. ಶ್ರೀಮತಿ ಅಂಜನಾ ಅವರು ತಗೋಬೇಕು. ಕೈಯಲ್ಲಿ ಬರಿಬೇಕು ಅದನ್ನು. ಬರೆದ್ರೆ ಶ್ರೀನಿವಾಸ ತಮ್ಮ ಮನೆಯಲ್ಲೇ ಇರ್ತಾನೆ ಅಂತ ಏರಿಯಾಚಾರ್ಯ ಹಾಡಲ್ಲಿ ಬರೆದಿದ್ದಾರೆ. ರೂಪಾ ಪ್ರಕಾಶ್ ಅವರು ತಗೋಬೇಕು. ಅವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ, ಬಹಳ ಇದಾಗಿದೆ. ಅದಕ್ಕೋಸ್ಕರ ಈಗ ಅನುಗ್ರಹ ಮಂತ್ರಾಕ್ಷತೆಯೊಂದಿಗೆ ಕೊಡಿಸ್ತಾ ಇದ್ದೇನೆ. ಇನ್ನೂ ಕೆಲವರು ಬರೋಕ್ಕಾಗಲಿಲ್ಲ, ಅವರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿನ ಮಂತ್ರಾಕ್ಷತೆ ತಗೊಳ್ಳಿ, ಆಮೇಲೆ ಕೊಡ್ತೀನಿ. ಈಗ ನಾವೆಲ್ಲ ಸೇರಿ ಸ್ವಾಮಿಗಳಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕು. ಏನು ಗೊತ್ತಿಲ್ಲದೆ ಏನೇನೋ ಮಾಡ್ತಾಯಿದ್ದೀನಿ, ಸ್ವಾಮಿಗಳು ಅನ್ಯತಾ ಭಾವಿಸದೆ ಇದನ್ನು ಸ್ವೀಕಾರ ಮಾಡಬೇಕು, ಬೇಡ ಅನ್ನಬಾರ್ದು. ಅದನ್ನು ನಮಗೆ ನೀಲವರ ಗೋಶಾಲೆಗೋಸ್ಕರ ಕೊಟ್ಟು ನಾವು ಈ ಗೌರವ ಸಮರ್ಪಣೆ ಮಾಡಬೇಕು ಅಂತಿದ್ದೀವಿ. ಎಲ್ಲರೂ ಕೂಡ ನಾವು ಬ್ರಾಹ್ಮಣರಾಗಿರ್ತಕ್ಕಂಥವರು, ವೆಂಕಟೇಶ್ ಅವರು ಎಲ್ಲ ಬರಬೇಕು ಮುಂದೆ.
ಹಾಗೆ ಆರತಿ ಮಾಡಬೇಕು. ಹಾಡು ಹೇಳಿ. ಹಾ, ಯಾವ ರಾಮದೇವ್ರ ಮೇಲೆ ಹೇಳಿ, ಅವರು ರಾಮದೇವರು ಸಾಕ್ಷಾತ್ತಾಗಿದ್ದಾರೆ.
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಶ್ರೀಮದ್ ಆಚಾರ್ಯರು ನಮ್ಮೆಲ್ಲರಿಗೂ ಮೂಲ ಗುರುಗಳು. ನಮಗೆ ಕೊಟ್ಟಿರುವ ಒಂದು ದೊಡ್ಡ ಆದೇಶ, ಶ್ರವಣಾದಿ ವಿನಾನೈವ ಕ್ಷಣಂ ತಿಷ್ಠೇದಪಿ ಕ್ವಚಿತ್. ಶ್ರವಣ ಮನನ ನಿಧಿಧ್ಯಾಸನಾದಿಗಳನ್ನು ನಿರಂತರ ಮಾಡ್ತಾ ಇರಬೇಕು. ಶಾಸ್ತ್ರಾಧ್ಯಯನ ಅದೇ ಒಂದು ಭಗವಂತನನ್ನು ಸೇರುವ ದೊಡ್ಡ ಸಾಧನ ಮಾರ್ಗ. ಯಾವಾಗ ಶ್ರವಣ ಮಾಡಬೇಕು ಅಂತಾದರೆ ಉಪದೇಶ ಮಾಡುವ ಜ್ಞಾನಿಗಳು ಬೇಕು, ಉಪದೇಶ ಮಾಡುವವರು ಬೇಕು. ಅವರಿಲ್ಲದಾಗ ಏನು ಮಾಡಬೇಕು? ಸಿದ್ಧ ಸತ್ಸಿದ್ಧಾಂತ ಅಪಾ ಅಹಾಪಯನ್, ಸಿದ್ಧಾಂತದ ಮಾರ್ಗವನ್ನು ಬಿಡದೆ ನಾವೇ ಅಧ್ಯಯನ ಮಾಡಬೇಕು. ಇವತ್ತು ಮುದ್ರಿತವಾಗಿರತಕ್ಕಂತಹ ಅನೇಕ ಸಾಹಿತ್ಯಗಳು ನಮಗೆ ವಿಪುಲವಾಗಿ ದೊರಕ್ತಾ ಇದ್ದಾವೆ. ಅವುಗಳನ್ನಿಟ್ಟುಕೊಂಡು ನಾವೇ ಅಧ್ಯಯನ ಮಾಡೋದು. ಸಿದ್ಧಾಂತ ಬಿಡದಿದ್ದರೆ ಸರಿ. ಹಾಗೆ ನಮ್ಮ ರಾಘವೇಂದ್ರಾಚಾರ್ಯರು ಅವರ ಜೊತೆ ಸೇರಿರತಕ್ಕ ಒಂದಿಷ್ಟು ಮಂದಿ ಸಾಧಕರು, ನೀವೆಲ್ಲ ನಿರಂತರವಾಗಿ ಶ್ರೀನಿವಾಸ ಕಲ್ಯಾಣ ಅದನ್ನು ಬರೆಯಬೇಕು, ಓದಬೇಕು, ನಿತ್ಯ ಅಧ್ಯಯನ ಮಾಡಬೇಕು ಅಂತ ಹೇಳಿಕೊಂಡು ದೊಡ್ಡ ಸಂಕಲ್ಪ ಮಾಡಿ ಇವತ್ತು ಪ್ರಾರಂಭ ಮಾಡಿದ್ದೀರಿ, ತೊಡಗಿದ್ದೀರಿ. ಗುರುಗಳು ನಮಗೆ ಪೂರ್ಣಪ್ರಜ್ಞ ವಿದ್ಯಾಪೀಠ ಎಂಬಂತಹ ದೊಡ್ಡ ಒಂದು ಕ್ಷೇತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ಒಂದಲ್ಲ ಎರಡಲ್ಲ, ನಾನಾ ಬಗೆಯ ಇಂತಹ ಸಾಧನೆಗಳು ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಅನೇಕ ನಡೀತಾ ಇದ್ದಾವೆ. ಎಳೆಯ ಮಕ್ಕಳಿಂದ ಮೊದಲುಗೊಂಡು ವೃದ್ಧರ ತನಕ ಅವರವರ ವಯಸ್ಸಿಗೆ ಅನುಗುಣವಾಗಿ, ಅವರವರೇ ಅವರವರ ಸಾಧನೆಗೆ ಅನುಗುಣವಾಗಿ, ಅವರವರ ಶಕ್ತಿ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಅನೇಕ ಗುಂಪುಗಳನ್ನು ಮಾಡಿಕೊಂಡು ತಮ್ಮ ತಮಗೆ ಸಾಧ್ಯವಿರುವಂತಹ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅಂತಹದರಲ್ಲಿ ನಮ್ಮ ರಾಘವೇಂದ್ರಾಚಾರ್ಯರು ಕೂಡ ಪುಸ್ತಕ ಪ್ರಕಾಶನ, ಹತ್ತು ಜನರನ್ನು ಸೇರಿಸಿಕೊಂಡು ಏನು ಸಾಧ್ಯವಂತಹ ಸಾಧನೆಗಳು ಮಾಡುವುದು, ಈ ಹಾಡುಗಳನ್ನು ಬರೆಯೋದು ಮೊದಲಾದಂತಹ ಸಾಧನೆಗಳನ್ನು ನಡೆಸ್ತಾ ಇದ್ದಾರೆ. ನೀವೆಲ್ಲದರಲ್ಲಿ ಕೈ ಜೋಡಿಸಿದ್ದೀರಿ. ತತ್ವಜ್ಞಾನದ ಮಾರ್ಗ ಇದು ಅಂತ ತೋರಿಸ್ತಾ ಇದ್ದಾರೆ. ಭಗವಂತನಿಗೆ ನಾವು ಹತ್ತಿರವಾಗುವ ಬಗೆ ತತ್ವಜ್ಞಾನ ಮಾತ್ರ. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಜ್ಞಾನಿ ಪ್ರಿಯತಮಃ ಅಥೋ ಮೇ. ಭಗವಂತನಿಗೆ ಪ್ರಿಯರಾಗುವ ದಾರಿ, ಮಾರ್ಗ ಇದು ತತ್ವಜ್ಞಾನದ ಸಂಪಾದನೆ. ಇದೇ ಜನ್ಮದಲ್ಲಿ ಪರಿಪೂರ್ಣವಾದ ಜ್ಞಾನವನ್ನು ಸಂಪಾದನೆ ಮಾಡ್ಕೋತೇವೆ ನಿಶ್ಚಯ ಇಲ್ಲ. ಕೃಷ್ಣ ಹೇಳ್ತಾ ಇದ್ದಾನೆ, ಬಹೂನಾಂ ಜನ್ಮನಾಮಂತೆ, ಸಾಧನೆಯನ್ನಂತೂ ಪ್ರಾರಂಭ ಮಾಡಿ. ಮುಂದಿನ ಈ ಜನ್ಮದಲ್ಲಿ ನಾವು ಏನು ಸಾಧನೆ ಮಾಡಿದ್ದೇವೆ ಅದು ನಮ್ಮಿಂದ ಬಿಟ್ಟು ಹೋಗೋದಿಲ್ಲ. ಮುಂದಿನ ಜನ್ಮದಲ್ಲಿ ನಮಗೆ ಅಲ್ಲಿಂದ ಮುಂದೆ ಹೆಜ್ಜೆ ಇಡಲಿಕ್ಕೆ ಅದು ಸಾಧನವಾಗುತ್ತೆ, ಮೆಟ್ಟಿಲಾಗತ್ತೆ. ಯಾವುದೋ ಒಂದು ಬಿಸ್ನೆಸ್ ಪ್ರಾರಂಭ ಮಾಡಿದ್ದೇವೆ, ಅರ್ಧದಲ್ಲೇ ಕೈ ಬಿಟ್ವಿ, ಮಾಡಿದ್ದೆಲ್ಲ ವ್ಯರ್ಥ. ಆದರೆ ಸಂಕಲ್ಪ ಮಾತ್ರ ಇಚ್ಛಾವ ವಿಷ್ಣು ಧರ್ಮೇ ನ ನಿಷ್ಫಲ. ಸಂಕಲ್ಪ ಮಾಡಿದರೂ ಸಾಕು, ಇಲ್ಲ ಹೀಗೆ ಅಂತ ಒಂದು ಮನಸ್ಸಿನೊಳಗೆ ಇಚ್ಛೆ ಬಂದರೂ ಸಾಕು, ಅದು ಮುಂದಿನ ಹೆಜ್ಜೆಗೆ ದಾರಿಯಾಗತ್ತೆ. ಹಾಗೆ ನಾವು ವಯೋಮಾನವೋ ನಮಗೆ ಅಷ್ಟು ಈ ಸಾಧನೆ ಮಾಡಿ ನಾವು ಏನು ಮಾಡ್ತೇವೆ ಹಾಗಂದುಕೊಳ್ಳದೆ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ, ಬುದ್ಧಿ ಸಾಮರ್ಥ್ಯಕ್ಕೆ ನಾವೇನು ಮಾಡಿಯೆವು ಅಂತ ಹೇಳಿಕೊಂಡು ಸುಮ್ಮನಿರದೆ ಎಲ್ಲರೂ ಕೂಡ ಅವರವರ ಶಕ್ತಿ ಸಾಮರ್ಥ್ಯ ಯೋಗ್ಯತೆ ಸಮಯಕ್ಕೆ ಅನುಗುಣವಾಗಿ ಎಲ್ಲರೂ ಮಾಡಿಕೊಂಡು ಹೋಗೋದು.
ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಒಳ್ಳೆಯ ಕೆಲಸ ಮಾಡಿದವರಿಗೆ ಎಂದು ಕೂಡ ಕೇಡಾಗುವುದಿಲ್ಲ, ಅದರಿಂದ ಒಳ್ಳೆಯದೇ ಆಗತ್ತೆ ಅಂತ ಹೇಳಿಕೊಂಡು ಭಗವಂತ ಏನು ನಮಗೆ ಉಪದೇಶ ಮಾಡಿದ್ದಾನೆ ಅದರ ಮೇಲೆ ಶ್ರದ್ಧೆ ಇಟ್ಟು ನಾವೆಲ್ಲ ಅಂತಹ ಸಾಧನೆಯನ್ನು ಮಾಡಿಕೊಂಡು ಬರೋಣ. ಇಂತಹ ಕಾರ್ಯದಲ್ಲಿ ಕೈಜೋಡಿಸಿರುವ ನಿಮ್ಮೆಲ್ಲರಿಗೂ ಕೂಡ ಹರಿ ಗುರುಗಳ ಅನುಗ್ರಹ ಶ್ರೀರಕ್ಷೆ ನಿರಂತರ ಇರಲಿ. ಮುಂದಿನ ಜನ್ಮದಲ್ಲಿ ಇದಕ್ಕೂ ಅಧಿಕವಾಗಿರತಕ್ಕಂತಹ ಸಾಧನೆಯನ್ನು ಮಾಡುವ ಯೋಗವನ್ನು, ಭಾಗ್ಯವನ್ನು ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ನಮಗೂ ಕೂಡ ಇಂತಹ ವೇಷಭೂಷಣ ಎಲ್ಲ ತೊಡಿಸಿ ಆ ಸಮ್ಮಾನವನ್ನು ಮಾಡಿದ್ದೀರಿ. ಎಲ್ಲರಿಗೂ ಕೂಡ ರಾಮದೇವರ ಕೃಷ್ಣದೇವರ ಅನುಗ್ರಹ ಶ್ರೀರಕ್ಷೆ ಇರಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸ್ತಾ ಇದ್ದೇವೆ.
ಎಲ್ಲರಿಗೂ ಅಭಿನಂದನ ಅಭಿನಂದನೆಯನ್ನು ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಸ್ವಾಮಿಗಳು ನಮ್ಮ ಮೇಲೆ ಭಾಳ ಹಸು ಎಳ್ಕೊಂಬಂದರೆ ಹೇಗೆ ಬರ್ತಾರೆ ಅಂದರೆ, ದೊಡ್ಡವರು ಹಾಗೆ ಮಾಡ್ತಾಯಿದ್ರು, ಚಿಕ್ಕೋರು ಹಾಗೆ ಬರ್ತಾ ಇದ್ದಾರೆ. ನಮಗೆ ಒಂಥರ ಒಳಗಡೆ ಹೃದಯದಲ್ಲಿ ಒಂಥರ ಆಗತ್ತೆ, ಹೀಗೆ ನಮಗೆ ಅಷ್ಟು ಕರುಣೆ ತೋರಿಸ್ಬಿಟ್ಟಿದ್ದಾರಲ್ಲ ಸ್ವಾಮಿಗಳು ಅಂತ ಅನಿಸುತ್ತೆ. ಹಾಗೆ ಅಲ್ಲ, ನಾವು ಇದು ನೋಡಿದಾಗ ಏನನ್ಸುತ್ತೆ ಅಂತಂದರೆ, ಅಲ್ಲಿ ರಾಮದೇವ್ರನ್ನ ದರ್ಬೆ ಇಟ್ಕೊಂಡು ನಿಂತಿದ್ದು ನಾಲ್ಕು ಗಂಟೆಗೆ ನಿಂತ್ಕೊಂತ, ಅದು ಬೆಳಗ್ಗಿನ ಜಾವ ನಿಂತ್ಕೊಂಡವರು ಸಾಯಂಕಾಲ ನಾಲ್ಕು ಗಂಟೆ ತನಕ ಎಷ್ಟು ಇದು ಮಾಡ್ತಾರೆ ಅಂದರೆ, ಎಲ್ಲರೂ ಬ್ರಾಹ್ಮ ಬ್ರಹ್ಮದೇವ್ರ ಕರಾರ್ಚಿತ ಅಂತ ದೇವರು ತೋರಿಸ್ತಾರೆ. ಇವರು ನಾಲ್ಕು ವೇದಗಳನ್ನು ಪಾರಾಯಣ ಮಾಡಿ ಇವರು ಇಟ್ಕೊಂಡು ಇವರಲ್ಲಿ ಬ್ರಹ್ಮದೇವರು ಬಂದು ರಾಮದೇವರು ಬ್ರಹ್ಮದೇವರ ಕರಾರ್ಚಿತವಾಗಿ ಆಗಿದ್ದಾರೆ. ಇನ್ನೆಂದೂ ಕೂಡ ಆದರೆ ಬೇರೆಯವರು ದಾಳಿ ಮಾಡೋಕ್ಕಾಗಬಾರ್ದು ಅಂತ ನಾನು ಈಗ ಕೇಳ್ಕೊತೀನಿ. ಯಾರು ಬೇರೆಯವರು ಯಾರಾದರೂ ಆಗಿದ್ದವರು ಅವ್ರ ಮೇಲೆ ಕಿರುಕುಳ ಮಾಡೋಕ್ಕೆ ಬಂದರೆ ರಾಮದೇವರೇ ನೋಡ್ಕೊತಾನೆ ಅಂತ ಹೇಳಿ ನಿಮಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಗೆ ವಿದ್ಯಾಪಯೋನಿಧಿಗಳು ಹೇಳ್ತಾ ಇದ್ರು, ಜನ ಯಾಕೆ ಸೇ ಜಾಸ್ತಿ ಸೇರಿಲ್ವಲ್ಲ ಅಂತ ಇದ್ರು. ಯಾಕೆ ಸೇರಿಲ್ಲ ಜನ ಅಂತಂದರೆ, ಈ ಭತ್ತವನ್ನು ಒಡೆದಾಗ ಎಲ್ಲ ಬಿದ್ದಿರುತ್ತೆ, ಗಾಳಿಗೆ ತೂರ್ತಾರೆ, ಗಟ್ಟಿ ಮಾತ್ರ ಕೆಳಗಡೆ ಬೀಳುತ್ತೆ, ಜೊಳ್ಳೆಲ್ಲ ಹೊಟ್ಟೋಗಿರುತ್ತೆ, ಜೊಳ್ಳೆಲ್ಲ ಹೊಟ್ಟೋಗಿದೆ, ಗಟ್ಟಿಯೆಲ್ಲ ಕೂತಿದ್ದಾರೆ. ಹೆಂಗೆ ಅಂತಂದರೆ ಅವ್ರು ಹೇಳಿದ ಮಾತು ಸತ್ಯ ಅನಿಸುತ್ತೆ. ಕೆಲವು ಎಲ್ಲ ನೋಡ್ತಾ ಇದ್ದರೆ ದೊಡ್ಡವರು ಆಡಿದ ಮಾತು ಎಲ್ಲವೂ ಸತ್ಯ. ಹಾಗೆ ಸ್ವಾಮಿಗಳು ನಮಗೆ ಅಪಾರವಾಗಿ ಕರುಣೆ ತೋರಿಸಿದ್ದಾರೆ. ಮುಂದೆ ಮುಂದೆ ಕೂಡ ನಮಗೆ ತೋರಿಸಿ, ಇಂಥ ತಪ್ಪು ಮಾಡ್ತಾ ಇದೆಯಾ, ಹಿಂಗೆ ಮಾಡು, ಹಿಂಗೆ ಒಳ್ಳೇದಾಗತ್ತೆ ಅಂತ. ಅವರಲ್ಲಿ ಯಾವಾಗಲೂ ನಾವು ಸೇವೆ ಮಾಡೋದಕ್ಕೆ ಸದಾ ಸಿದ್ಧರಾಗಿರ್ತೇವೆ. ನಾವು ಏನು ಹೇಳಿದ್ರು ತಪ್ಪು ಮಾಡಿದ್ರೆ ಕರೆದು ಉಗ್ಗಿದ್ರು ಕೂಡ ನಾವು ಯಾವ ರೀತಿಯಾದ ಮನಸ್ಸಿಗೆ ತೊಂದರೆಯನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಅವರಿಗೆ ಶಿರಸ್ ಬಂದಿದ್ದಕ್ಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ.
ಗೋವಿಂದ ಗೋವಿಂದ ನಾರಾಯಣ. ನೀವು ಬನ್ನಿ, ಮಾತು ಬನ್ನಿ ಬನ್ನಿ ಬನ್ನಿ. ನಾಲ್ಕು ಒಂದು ಯಾಕೆ ನಾಲ್ಕು ಕಡೆ ನಿಲ್ಲಿ ನಿಲ್ಲಿ. ನಾಲ್ಕು ಒಂದು ಯಾವ ಕಡೆ, ನಾಲ್ಕು ಒಂದು ಈ ಕಡೆ.
ಜೈ ಶ್ರೀರಾಮ್.
ಇರ್ಲಿ, ಇವತ್ತಿಗೆ.